ಅರೆ ಅರೆ ತಮ್ಮ, ಓಂ ಶಾಂತಿ. ಬಾಬಾ ಈ ವರ್ಷ ಸ್ವಮಾನದಲ್ಲಿ ಇರಬೇಕಂತೆ, ಸನ್ಮಾನವನ್ನ ಕೊಡಬೇಕು, ಸರ್ವರ ಸಹಯೋಗಿ ಆಗಬೇಕು ಹಾಗೂ ಸಮರ್ಥರನ್ನಾಗಿ ಮಾಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಇವತ್ತು ಭಾನುವಾರ, ನೀನೇ ಶುರು ಮಾಡೋ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಒಂದು ಪರಮಾತ್ಮ ಪಾಲನೆಯ ಭಾಗ್ಯವಂತರ ರೇಖೆ, ಎರಡನೆಯದು ಸತ್ಯ ಶಿಕ್ಷಕನ ಶ್ರೇಷ್ಠ ಶಿಕ್ಷಣದ ಭಾಗ್ಯವಂತರ ರೇಖೆ, ಮೂರನೆಯದು ಶ್ರೀಮತದ ಹೊಳೆಯುತ್ತಿರುವ ರೇಖೆ. ಎಲ್ಲ ಕಡೆಯ ಮಕ್ಕಳ ಮಸ್ತಕ ಮಧ್ಯದಲ್ಲಿ ಮೂರು ರೇಖೆಗಳು ಬಹಳ ಚೆನ್ನಾಗಿ ಹೊಳೆಯುತ್ತಿದೆ. ತಾವು ಎಲ್ಲರೂ ಸಹ ತಮ್ಮ ಮೂರು ಭಾಗ್ಯದ ರೇಖೆಗಳನ್ನು ನೋಡುತ್ತಿದ್ದೀರಿ ಅಲ್ಲವೇ? ಭಾಗ್ಯ ವಿಧಾತ ತಾವು ಮಕ್ಕಳ ತಂದೆಯಾಗಿದ್ದಾರೆ ಅಂದ ಮೇಲೆ ತಮಗಲ್ಲದೆ ಶ್ರೇಷ್ಠ ಭಾಗ್ಯ ಬೇರೆ ಯಾರದಾಗಲು ಸಾಧ್ಯ? ಬಾಪ್ದಾದಾ ನೋಡುತ್ತಿದ್ದಾರೆ, ವಿಶ್ವದ ಅನೇಕ ಕೋಟಿ ಆತ್ಮಗಳು ಇದ್ದಾರೆ. ಆದರೆ ಆ ಕೋಟಿಯಲ್ಲಿ 9 ಲಕ್ಷ ಪರಿವಾರ ಎಷ್ಟು ಕಡಿಮೆ ಇದ್ದೀರಿ, ಕೋಟಿಯಲ್ಲಿ ಕೆಲವರಾಗಿದ್ದೀರಿ ಅಲ್ಲವೇ? ಹೇಗೆ ಪ್ರತಿಯೊಬ್ಬ ಮಾನವನ ಜೀವನದಲ್ಲಿ ಈ ಮೂರು ಮಾತುಗಳು ಪಾಲನೆ, ವಿದ್ಯೆ ಹಾಗೂ ಶ್ರೇಷ್ಠ ಮತ ಮೂರರ ಅವಶ್ಯಕತೆ ಇದೆ. ಆದರೆ ಈ ಪರಮಾತ್ಮನ ಪಾಲನೆ ಹಾಗೂ ದೇವಾತ್ಮಗಳ ಹಾಗೂ ಮಾನವಾತ್ಮಗಳ ಮತ, ಪಾಲನೆ, ವಿದ್ಯೆಯಲ್ಲಿ ಹಗಲು ರಾತ್ರಿ ವ್ಯತ್ಯಾಸವಿದೆ ಅಂದ ಮೇಲೆ ಇಷ್ಟೊಂದು ಶ್ರೇಷ್ಠ ಭಾಗ್ಯ ಯಾವುದು ಸಂಕಲ್ಪದಲ್ಲಿಯೂ ಇರಲಿಲ್ಲ. ಆದರೆ ಈಗ ಪ್ರತಿಯೊಬ್ಬರ ಮನಸ್ಸು ಹಾಡುತ್ತಿದೆ, ಪಡೆದಾಯಿತು ಪಡೆದಾಯಿತು ಅಥವಾ ಪಡೆಯಬೇಕು. ಏನು ಹೇಳ್ತೀರಿ? ಪಡೆದಾಯಿತು ಅಲ್ವಾ? ತಂದೆಯು ಸಹ ಇಂತಹ ಮಕ್ಕಳ ಭಾಗ್ಯವನ್ನ ನೋಡಿ ಹರ್ಷಿತರಾಗ್ತಾರೆ. ಮಕ್ಕಳು ಹೇಳ್ತಾರೆ ವಾಹ್ ಬಾಬಾ ವಾಹ್, ಹಾಗೂ ತಂದೆ ಹೇಳ್ತಾರೆ ವಾಹ್ ಮಕ್ಕಳೇ ವಾಹ್. ಸಾಕು, ಈ ಭಾಗ್ಯವನ್ನ ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳುವುದು ಮಾತ್ರವಲ್ಲ, ಆದರೆ ಸದಾ ಸ್ಮೃತಿ ಸ್ವರೂಪರಾಗಿರಬೇಕು.
ಅರೆ ಅರೆ ತಮ್ಮ, ಬಾಬಾ ಕೆಲವು ಮಕ್ಕಳಿಗೆ ಆತ್ಮ ಅಭಿಮಾನಿಗಳಾಗುವ ಸಮಯದಲ್ಲಿ ದೇಹಾಭಿಮಾನ ತನ್ನ ಕಡೆ ಆಕರ್ಷಣೆ ಮಾಡುತ್ತದೆ. ನಾನು ಆತ್ಮನಾಗಿದ್ದೇನೆ ಆಕರ್ಷಣೆ ಮಾಡುತ್ತದೆ. ನಾನು ಆತ್ಮನಾಗಿದ್ದೇನೆ, ನಾನು ಆತ್ಮನಾಗಿದ್ದೇನೆ ಎಂದು ಯೋಚಿಸುತ್ತಾರೆ. ಆದರೆ ದೇಹಭಾನ ಆ ರೀತಿ ಸ್ವಾಭಾವಿಕವಾಗಿ ಬಿಟ್ಟಿದೆ. ಅದು ಪದೇ ಪದೇ ಇಷ್ಟವಿಲ್ಲದಿದ್ದರೂ ಯೋಚಿಸದಿದ್ದರೂ ದೇಹಭಾನದಲ್ಲಿ ಬಂದು ಬಿಡುತ್ತಾರೆ. ಬಾಪ್ ದಾದಾ ಹೇಳುತ್ತಾರೆ, ಈಗ ಮರುಜೀವ ಜನ್ಮದಲ್ಲಿ ಆತ್ಮ ಅಭಿಮಾನಿ ಅರ್ಥಾತ್ ದೇಹಿ ಅಭಿಮಾನಿ ಸ್ಥಿತಿ ಅದೇ ರೀತಿ ಸ್ವಭಾವ ಹಾಗೂ ಸ್ವಾಭಾವಿಕವಾಗಲಿ. ನಾನು ಆತ್ಮ, ನಾನು ಆತ್ಮ ಈ ರೀತಿ ಶ್ರಮ ಪಡಬಾರದು. ಯಾವಾಗ ಬ್ರಾಹ್ಮಣ ಜನ್ಮ ಪಡೆದೆವೋ, ಯಾವುದೇ ಮಗುವಿನ ಜನ್ಮವಾದರೆ ಸ್ವಲ್ಪ ಅರ್ಥವಾದರೂ ಅವರಿಗೆ ಪರಿಚಯ ಕೊಡುತ್ತೀರಿ. ತಾವು ಯಾರು, ಯಾರ ಯಾರವರಾಗಿದ್ದೀರಿ? ತಾವು ಬ್ರಾಹ್ಮಣ ಮಕ್ಕಳಿಗೆ ಜನ್ಮತಃ ಏನು ಪರಿಚಯ ಸಿಕ್ಕಿತು? ತಾವು ಯಾರು? ಆತ್ಮದ ಪಾಠ ಪಕ್ಕಾ ಮಾಡಿಸಿದಿರಲ್ಲವೇ? ಅಂದ ಮೇಲೆ ಈ ಮೊದಲ ಪರಿಚಯ ಸ್ವಾಭಾವಿಕವಾಗಿ ಸ್ವಭಾವವಾಗಬೇಕು. ಸ್ವಭಾವ ಸ್ವಾಭಾವಿಕ ಹಾಗೂ ನಿರಂತರವಾಗಿ ಇರುತ್ತದೆ. ಕೆಲವು ಮಕ್ಕಳದ್ದು ಇದೆ, ಯೋಚಿಸಬೇಕಾಗಿಲ್ಲ. ಸ್ಮೃತಿ ಸ್ವರೂಪರಾಗಿದ್ದಾರೆ. ಈಗ ನಿರಂತರ ಹಾಗೂ ಸ್ವಾಭಾವಿಕವಾಗಿ ಸ್ಮೃತಿ ಸ್ವರೂಪರು ಆಗಲೇಬೇಕು. ಕೊನೆಯ ಅಂತಿಮ ಪೇಪರ್ ಎಲ್ಲ ಬ್ರಾಹ್ಮಣರದ್ದು ಇದೇ ಆಗಿದೆ, ನಷ್ಟಮೋಹ ಸ್ಮೃತಿ ಸ್ವರೂಪ. ಅಂದ ಮೇಲೆ ಈ ವರ್ಷದಲ್ಲಿ ಏನು ಮಾಡುತ್ತೀರಿ? ಕೆಲವು ಮಕ್ಕಳು ಹೇಳುತ್ತಾರೆ, ಈ ವರ್ಷದಲ್ಲಿ ಏನು ವಿಶೇಷ ಗುರಿ ಇಟ್ಟುಕೊಳ್ಳಬೇಕು? ಅದಕ್ಕೆ ಬಾಪ್ದಾದ ಹೇಳುತ್ತಾರೆ, ಸದಾ ದೇಹಿ ಅಭಿಮಾನಿ ಸ್ಮೃತಿ ಸ್ವರೂಪ ಭವ. ಜೀವನ್ಮುಕ್ತಿಯಂತೂ ಪ್ರಾಪ್ತಿ ಆಗಲೇಬೇಕು. ಆದರೆ ಜೀವನ್ಮುಕ್ತರಾಗುವ ಮೊದಲು ಶ್ರಮದಿಂದ ಮುಕ್ತರಾಗಿ. ಈ ಸ್ಥಿತಿ ಸಮಯವನ್ನು ಸಮೀಪ ತರುತ್ತದೆ ಹಾಗೂ ತಮ್ಮ ವಿಶ್ವದ ಸಹೋದರ ಸಹೋದರಿಯರನ್ನು ಮುಖ ಅಶಾಂತಿಯಿಂದ ಮುಕ್ತ ಮಾಡುತ್ತದೆ. ತಮ್ಮ ಈ ಸ್ಥಿತಿ ಆತ್ಮಗಳಿಗಾಗಿ ಮುಕ್ತಿಧಾಮದ ಬಾಗಿಲನ್ನು ತೆರೆಯುತ್ತದೆ. ಅಂದ ಮೇಲೆ ತಮ್ಮ ಸಹೋದರ ಸಹೋದರಿಯರ ಮೇಲೆ ದಯೆ ಬರುವುದಿಲ್ಲವೇ? ಎಲ್ಲ ಕಡೆಯ ಆತ್ಮಗಳು ಎಷ್ಟೊಂದು ಚೀರಾಡುತ್ತಿದ್ದಾರೆ. ಅಂದ ಮೇಲೆ ತಮ್ಮ ಮುಕ್ತಿ ಸರ್ವರಿಗೂ ಮುಕ್ತಿಯನ್ನು ಕೊಡಿಸುತ್ತದೆ.
ಅಣ್ಣ, ಬಾಬಾ ಹೇಳ್ತಾರೆ, ಈಗ ಈ ವರ್ಷ ಬಾಪ್ದಾದ ಮಕ್ಕಳ ಸ್ನೇಹದಲ್ಲಿ ಯಾವುದೇ ಮಗುವಿನ ಯಾವುದೇ ಸಮಸ್ಯೆಯಲ್ಲಿ ಶ್ರಮವನ್ನ ನೋಡಲು ಇಷ್ಟಪಡೋದಿಲ್ಲ. ಸಮಸ್ಯೆಯ ಸಮಾಪ್ತಿ ಹಾಗೂ ಸಮಾಧಾನದ ಸಮರ್ಥ ಸ್ವರೂಪ ಇದು ಆಗಲು ಸಾಧ್ಯವೇ? ಆಗುತ್ತದೆಯೇ? ದಾದಿಯರೇ ಹೇಳಿ, ಶಿಕ್ಷಕಿಯರು ಹೇಳಿ, ಆಗುತ್ತದೆಯೇ? ಪಾಂಡವರು ಆಗುತ್ತದೆಯೇ ಅಂತ ಬಾಬಾ ಎಲ್ಲರಿಗೂ ಕೇಳ್ತಿದಾರನ್ನ. ನಂತರ ನೆಪ ಹೇಳಬಾರ್ದು, ಹೀಗಿತ್ತಲ್ಲವೇ, ಹೀಗಾಯ್ತಲ್ವೇ, ಇಲ್ಲದಿಂದರೆ ಇದು ಆಗುತ್ತಿರ್ಲಿಲ್ಲ. ಬಾಪ್ದಾದ ಈ ಆಟಗಳನ್ನ ಬಹಳ ನೋಡಿದ್ದಾರೆ. ಮಧುರ ಮಧುರವಾದ ಆಟ ಏನೇ ಆಗಲಿ, ಹಿಮಾಲಯಕ್ಕಿಂತಲೂ ದೊಡ್ಡದಾದ 100ರಷ್ಟು ಸಮಸ್ಯೆಯ ಸ್ವರೂಪವಿರಲಿ, ತನುವಿನ ಮೂಲಕ ಇರಬಹುದು, ಮನಸ್ಸಿನ ಮೂಲಕ ಇರಬಹುದು, ವ್ಯಕ್ತಿಯ ಮೂಲಕ, ಪ್ರಕೃತಿಯ ಮೂಲಕ ಸಮಸ್ಯೆ ಪರಸ್ಥಿತಿ ತಮ್ಮ ಸ್ವಸ್ಥಿತಿಯ ಮುಂದೆ ಏನೇನೂ ಅಲ್ಲ ಹಾಗೂ ಸ್ವಸ್ಥಿತಿಗೆ ಸಾಧನವಾಗಿದೆ ಸ್ವಮಾನ. ಸ್ವಾಭಾವಿಕ ರೂಪದಲ್ಲಿ ಸ್ವಮಾನದಲ್ಲಿ ಇರಿ. ನೆನಪು ಮಾಡಬೇಕಾಗಿಲ್ಲ, ಪದೇ ಪದೇ ಶ್ರಮ ಪಡಬೇಕಾಗಿಲ್ಲ. ನಾನು ಸ್ವದರ್ಶನ ಚಕ್ರಧಾರಿಯಾಗಿದ್ದೇನೆ, ನಾನು ಕಣ್ಮಣಿಯಾಗಿದ್ದೇನೆ, ನಾನು ಸಿಂಹಾಸನಾಧಿಕಾರಿಯಾಗಿದ್ದೇನೆ, ಆಗಿಯೇ ಇದ್ದೇನೆ. ಬೇರೆ ಯಾರಾದರೂ ಆಗುವವರಿದ್ದಾರೆಯೇ? ಕಲ್ಪದ ಮೊದಲು ಯಾರಾಗಿದ್ದರು? ಬೇರೆಯವರು ಆಗಿದ್ದರೋ ಅಥವಾ ತಾವುಗಳೇ ಆಗಿದ್ದಿರಿಯೋ? ತಾವೇ ಆಗಿದ್ದೀರಿ. ಈಗಲೂ ತಾವುಗಳೇ, ಪ್ರತಿ ಕಲ್ಪದಲ್ಲೂ ತಾವೇ ಆಗುತ್ತೀರಿ. ಇದು ನಿಶ್ಚಿತವಾಗಿದೆ. ಬಾಪ್ದಾದ ಎಲ್ಲರ ಚೆಹರೆ ನೋಡುತ್ತಿದ್ದಾರೆ.
ಇವರು ಅದೇ ಕಲ್ಪದ ಮೊದಲಿನವರು. ಈ ಕಲ್ಪದವರೇನು, ಅನೇಕ ಕಲ್ಪದವರೇನು? ಅನೇಕ ಕಲ್ಪದವರು ತಾನೆ? ಹೌದು. ಯಾರು ಪ್ರತಿ ಕಲ್ಪದವರು ಅವರು ಕೈ ಎತ್ತಿ. ಮತ್ತೆ ನಿಶ್ಚಿತವಾಯಿತಲ್ಲವೇ? ತಮಗೆ ಸರ್ಟಿಫಿಕೇಟ್ ಸಿಕ್ಕಿದೆಯಾ ಅಥವಾ ಪಡೆಯಬೇಕೋ? ಸಿಕ್ಕಿದೆ ಅಲ್ವಾ?
ಈ ವರ್ಷ ಏನೇನು ಮಾಡಬೇಕು? ಸನ್ಮಾನ ಕೊಡಬೇಕು ಹಾಗೂ ಸ್ವಮಾನದಲ್ಲಿ ಇರಬೇಕು. ಸಾಕು, ಸಮರ್ಥರನ್ನಾಗಿ ಮಾಡಬೇಕು. ವ್ಯರ್ಥದ ಮಾತುಗಳಲ್ಲಿ ಹೋಗಬಾರದು. ಯಾರು ಬಲಹೀನ ಆತ್ಮಗಳು ಮೊದಲೇ ಬಲಹೀನರು, ಅವರ ಬಲಹೀನತೆಯನ್ನು ನೋಡುತ್ತಾ ಇದ್ದರೆ ಹೇಗೆ ಸಹಯೋಗಿಗಳಾಗುತ್ತೀರಿ? ಸಹಯೋಗ ಕೊಟ್ಟರೆ ಆಶೀರ್ವಾದಗಳು ಪಡೆಯಿರಿ, ಸನ್ಮಾನವನ್ನು ಕೊಡಿ ಹಾಗೂ ಮಹಿಮೆಗೆ ಯೋಗ್ಯರಾಗಿ. ಸನ್ಮಾನ ಕೊಡುವಂಥವರೇ ಸರ್ವರ ಮೂಲಕ ಮಾನನೀಯರಾಗುತ್ತಾರೆ. ಹಾಗೂ ಎಷ್ಟು ಈಗ ಮಾನನೀಯರಾಗುತ್ತಾರೆ ಅಷ್ಟು ರಾಜ್ಯ ಅಧಿಕಾರಿ ಹಾಗೂ ಪೂಜ್ಯ ಆತ್ಮಗಳಾಗುತ್ತೀರಿ. ಕೊಡುತ್ತಾ ಹೋಗಿ, ತೆಗೆದುಕೊಳ್ಳುವುದಲ್ಲ. ಪಡೆಯುವುದು ಹಾಗೂ ಕೊಡುವುದು ಇದು ವ್ಯಾಪಾರಿಗಳ ಕೆಲಸ. ತಾವು ದಾತನ ಮಕ್ಕಳಾಗಿದ್ದೀರಿ. ಬಾಕಿ ಬಾಪ್ ದಾದ ಎಲ್ಲ ಕಡೆಯ ಮಕ್ಕಳ ಸೇವೆಯನ್ನು ನೋಡಿ ಖುಷಿ ಆಗುತ್ತಾರೆ. ಎಲ್ಲರೂ ಚೆನ್ನಾಗಿ ಸೇವೆಯನ್ನು ಮಾಡಿದ್ದೀರಿ. ಆದರೆ ಈಗ ಮುಂದುವರಿಯಬೇಕಲ್ಲವೇ? ವಾಣಿಯ ಮೂಲಕ ಎಲ್ಲರೂ ಚೆನ್ನಾಗಿ ಸೇವೆ ಮಾಡಿದ್ದೀರಿ. ಸಾಧನಗಳ ಮೂಲಕವೂ ಒಳ್ಳೆಯ ಸೇವೆ ಫಲಿತಾಂಶವನ್ನು ತೆಗೆದಿದ್ದೀರಿ. ಅನೇಕ ಆತ್ಮಗಳ ದೂರನ್ನು ಸಹ ಸಮಾಪ್ತಿ ಮಾಡಿದ್ದೀರಿ. ಜೊತೆ ಜೊತೆಗೆ ಸಮಯದ ತೀವ್ರಗತಿಯ ವೇಗವನ್ನು ನೋಡಿ ಬಾಪ್ದಾದ ಈ ರೀತಿ ಯೋಚಿಸುತ್ತಾರೆ, ಕೇವಲ ಸ್ವಲ್ಪ ಆತ್ಮಗಳ ಸೇವೆಯನ್ನು ಮಾಡಬಾರದು, ಆದರೆ ವಿಶ್ವದ ಸರ್ವ ಆತ್ಮಗಳ ಮುಕ್ತಿದಾತ ನಿಮಿತ್ತ ನೀವಾಗಿದ್ದೀರಿ. ಆದರೆ ತಂದೆಗೆ ಜೊತೆಗಾರರಾಗಿದ್ದೀರಿ. ಅಂದ ಮೇಲೆ ಸಮಯದ ವೇಗಕ್ಕನುಸಾರವಾಗಿ ಈಗ ಏಕಕಾಲದಲ್ಲಿ ಮೂರು ಸೇವೆಗಳನ್ನು ಒಟ್ಟಿಗೆ ಮಾಡಬೇಕಾಗಿದೆ. ಒಂದನೆಯದು ವಾಣಿ, ಎರಡನೆಯದು ಸ್ವಶಕ್ತಿಶಾಲಿ ಸ್ಥಿತಿ ಹಾಗೂ ಮೂರನೆಯದು ಶ್ರೇಷ್ಠ ಆತ್ಮೀಯ ತರಂಗಗಳು. ಎಲ್ಲಿಯೇ ಸೇವೆ ಮಾಡಿ ಅಲ್ಲಿ ಆ ರೀತಿ ಆತ್ಮೀಯ ಪ್ರಕಂಪನಗಳು ಹರಡಿ ಯಾವ ಪ್ರಕಂಪನಗಳ ಪ್ರಭಾವದಲ್ಲಿ ಸಹಜವಾಗಿ ಆಕರ್ಷಿತರಾಗುತ್ತಿರಬೇಕು. ನೋಡಿ, ಈಗ ಅಂತಿಮ ಜನ್ಮದಲ್ಲಿಯೂ ತಮ್ಮೆಲ್ಲರ ಜಡಚಿತ್ರ ಹೇಗೆ ಸೇವೆ ಮಾಡುತ್ತಿದೆ, ವಾಣಿಯಿಂದ ಮಾತನಾಡುತ್ತದೆ ಏನು? ಪ್ರಕಂಪನಗಳು ಆ ರೀತಿ ಇರುತ್ತದೆ. ಯಾವಾಗ ಭಕ್ತರ ಭಾವನೆಯ ಫಲ ಸಹಜವಾಗಿ ಸಿಗುತ್ತದೆ, ಆ ರೀತಿ ಪ್ರಕಂಪನಗಳು ಶಕ್ತಿಶಾಲಿ ಆಗಿರಲಿ. ಪ್ರಕಂಪನಗಳಲ್ಲಿ ಸರ್ವಶಕ್ತಿಗಳ ಕಿರಣಗಳು ಹರಡುತ್ತೀರಿ, ವಾಯುಮಂಡಲವು ಬದಲಾಗುತ್ತದೆ. ಪ್ರಕಂಪನಗಳು ಅಂತಹ ವಸ್ತುವಾಗಿದೆ, ಅದು ಮನಸ್ಸಿನಲ್ಲಿ ಅಚ್ಚಾಗಿ ಬಿಡುತ್ತದೆ ಅಂತ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಸ್ವಮಾನದ ಸೀಟ್ ಮೇಲೆ ಸೆಟ್ ಆಗಿ ಎಲ್ಲ ಪರಿಸ್ಥಿತಿಯನ್ನ ಪಾರು ಮಾಡುವಂತಹ ಸದಾ ವಿಜಯಿ ಭವ. ಸದಾ ನಿಮ್ಮ ಈ ಸ್ವಮಾನದ ಸೀಟ್ ಮೇಲೆ ಸ್ಥಿತರಾಗಿ ನಾನು ವಿಜಯಿ ರತ್ನ ಆಗಿದ್ದೇನೆ, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಆಗ ಎಂತಹ ಸೀಟ್ ಇರುವುದೋ ಅಂತಹದ್ದೇ ಲಕ್ಷಣ ಬರುವುದು. ಯಾವುದೇ ಪರಿಸ್ಥಿತಿ ಎದುರಿಗೆ ಬಂದರೂ ಸಹ ಸೆಕೆಂಡಿನಲ್ಲಿ ನೀವು ಆ ಸೀಟಿನ ಮೇಲೆ ಸೆಟ್ ಆಗಿಬಿಡಿ. ಸೀಟ್ ಮೇಲೆ ಇರುವವರ ಆದೇಶಕ್ಕೆ ಮಾನ್ಯತೆ ಕೊಡಲಾಗುವುದು. ಸೀಟ್ ಮೇಲಿದ್ದಾಗ ವಿಜಯಿಗಳಾಗಿ ಬಿಡುವಿರಿ. ಸಂಗಮ ಯುಗವೇ ಸದಾ ವಿಜಯಿಗಳನ್ನಾಗಿ ಮಾಡುವ ಯುಗವಾಗಿದೆ. ಈ ಯುಗಕ್ಕೆ ವರದಾನವಿದೆ. ಆದ್ದರಿಂದ ವರದಾನಿಗಳಾಗಿ ವಿಜಯಿಗಳಾಗಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸರ್ವ ಆಸಕ್ತಿಗಳ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಶಿವಶಕ್ತಿ ಪಾಂಡವ ಸೇನೆ ಭವ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.